ಎಲ್ಲ ನನ್ನ ಪ್ರೀತಿಯ ಗುರುರಾಯರ ಭಕ್ತರಿಗೆ ನನ್ನ ನಮಸ್ಕಾರಗಳು. ಇದೇ ತಿಂಗಳು ಸೆಪ್ಟೆಂಬರ್ 3ನೇ ತಾರೀಕು ಬುಧವಾರದಂದು ಪರಿವರ್ತನಾ ಏಕಾದಶಿ ಬಂದಿದೆ. ಪ್ರತಿಯೊಬ್ಬರು ಸರಳವಾಗಿ ರಾಯರಿಗೆ ಏಕಾದಶಿಯನ್ನು ಆಚರಣೆ ಮಾಡಿ. ನಾನು ನಮ್ಮ ಮನೆಯಲ್ಲಿ ಪ್ರತಿ ಏಕಾದಶಿಯಲ್ಲಿ ಯಾವ ರೀತಿ ಸರಳವಾಗಿ ಏಕಾದಶಿ ಆಚರಣೆ ಮಾಡ್ತೀನಿ ಅಂತ ತೋರಿಸ್ಕೊಡ್ತೀನಿ. ನೀವು ಸರಳವಾಗಿ ಇದೇ ಥರ ಏಕಾದಶಿಯನ್ನು ಮಾಡಿ, ತುಂಬಾ ಒಳ್ಳೆಯದು. ಪ್ರತಿಯೊಂದು ಏಕಾದಶಿಯಲ್ಲೂ ರಾಯರಿಗೆ ನೈವೇದ್ಯ ಇಡಲಿಕ್ಕೆ ಬರೋದಿಲ್ಲ. ಈ ಬುಧವಾರ ದಿವಸ ಏಕಾದಶಿಯ ತಿಥಿ ಸೆಪ್ಟೆಂಬರ್ 3ನೇ ತಾರೀಕು ಬೆಳಗಿನ ಜಾವ 3 ಗಂಟೆ 53 ನಿಮಿಷದಿಂದ ಸೆಪ್ಟೆಂಬರ್ 4ನೇ ತಾರೀಕಿನ ಬೆಳಗಿನ ಜಾವ 4 ಗಂಟೆ 22 ನಿಮಿಷದವರೆಗೆ ಇರುತ್ತೆ. ಈ ದಿವಸ ಉತ್ತರಾಷಾಢ ನಕ್ಷತ್ರ ಹಾಗೂ ಸೌಭಾಗ್ಯ ಯೋಗದಿಂದ ಕೂಡಿರುತ್ತದೆ. ಆವತ್ತಿನ ದಿನ ನೀವು ರಾಯರಿಗೆ ನೈವೇದ್ಯ ಕೂಡ ಇಡೋಂಗಿಲ್ಲ. ಯಾರು ಕೂಡ ಮಾಂಸ ಸೇವನೆ ಮಾಡುವಂಥದ್ದು ಇರೋದಿಲ್ಲ. ಆವತ್ತಿನ ದಿನ ನೀವು ಉಪವಾಸ ಆದರೆ ಇರ್ಬೋದು. ಯಾರು ಮೆಡಿಸಿನ್ ತಗೊಳ್ತೀರಾ ಅಂಥವರು ದಯವಿಟ್ಟು ಉಪವಾಸ ಇರೋಕ್ಕೆ ಹೋಗಬೇಡಿ. ಈ ಒಂದು ಉಪವಾಸ ಆಚರಣೆಯಿಂದ ಮನುಷ್ಯ ಎಲ್ಲ ರೀತಿಯ ಪಾಪಕರ್ಮಗಳಿಂದ ಮುಕ್ತಿ ಹೊಂದುತ್ತಾನೆ ಅನ್ನುವಂತಹ ನಂಬಿಕೆಯೂ ಇದೆ. ಆದರೆ ಯಾರಿಗೆಲ್ಲ ಒಂದು ಆರೋಗ್ಯ ಸಮಸ್ಯೆ ಇರುತ್ತೋ ನೀವು ಯಾರೂ ಕೂಡ ಈ ಒಂದು ಏಕಾದಶಿಯ ದಿನ ಉಪವಾಸವನ್ನು ಆಚರಣೆ ಮಾಡಬೇಡಿ. ಭಕ್ತಿಯಿಂದ ರಾಯರನ್ನು, ಭಗವಾನ್ ವಿಷ್ಣುವನ್ನು, ಶ್ರೀಕೃಷ್ಣ ಪರಮಾತ್ಮನನ್ನು ಆರಾಧನೆಯನ್ನು ಮಾಡಿ. ನಂಬಿಕೆ ಇಟ್ಟು ಮನಸ್ಸಿನಲ್ಲೇ ಪೂಜಿಸಿ, ತುಂಬಾ ಒಳ್ಳೆಯದು. ಆ ದಿನ ಉಪವಾಸ ಇರೋಕ್ಕೆ ಆಗ್ತಿಲ್ಲ ಅಂತ ಯಾರೂ ಕೂಡ ಬೇಜಾರು ಮಾಡ್ಕೋಬೇಡಿ. ರಾಯರ ಹತ್ರ ಭಕ್ತಿಯಿಂದ ನಿಮ್ಮ ಕಷ್ಟಗಳನ್ನು ಹೇಳ್ಕೊಳ್ಳಿ. ಆವತ್ತಿನ ದಿನ ಯಾರು ಕೂಡ ಮನೆಯಲ್ಲಿ ಮಾಂಸವನ್ನು ಸೇವನೆ ಮಾಡಬೇಡಿ. ಈರುಳ್ಳಿ ಬೆಳ್ಳುಳ್ಳಿ ಉಪಯೋಗಿಸದೆ ಅಡುಗೆಯನ್ನು ಮಾಡಿ ನೀವು ಊಟವನ್ನು ಮಾಡಬಹುದು. ಊಟಕ್ಕೆ ನೀವು ಅನ್ನವನ್ನು ಸೇವನೆ ಮಾಡಬಾರ್ದು. ಅಕ್ಕಿಯಲ್ಲಿ ಮಾಡಿರುವಂತಹದ್ದು ಯಾವುದನ್ನು ಸೇವನೆ ಮಾಡಬಾರ್ದು. ನೀವು ಚಪಾತಿ, ಗೋಧಿ ನುಚ್ಚಿನಲ್ಲಿ ಉಪ್ಪಿಟ್ಟು ಸೇವನೆ ಮಾಡ್ಬೋದು, ಹಣ್ಣುಗಳು ತಗೊಳ್ಬೋದು, ಹಾಲು ಕುಡಿಬೋದು. ಈ ರೀತಿ ನೀವು ಉಪವಾಸ ಇರ್ಬೋದು. ಅದು ಕೂಡ ಒಂದು ಸೇವೆಯಾಗಿರುತ್ತೆ. ಈ ಒಂದು ಏಕಾದಶಿ ವ್ರತದ ಕತೆ ಇದೆಲ್ಲ ತುಂಬಾ ಅದ್ಭುತವಾಗಿದೆ. ಎಲ್ಲರೂ ಕೂಡ ಕೇಳಿ. ಪಾಂಡುವಿನ ಮಗನಾದಂತಹ ಅರ್ಜುನನು ಒಂದು ದಿನ ಶ್ರೀಕೃಷ್ಣ ಪರಮಾತ್ಮನಲ್ಲಿ ಕೇಳ್ತಾರಂತೆ, ಓ ದೇವರೇ, ನಮಗೆ ಭಾದ್ರಪದ ಮಾಸದ ಶುಕ್ಲ ಪಕ್ಷದಲ್ಲಿ ಬರುವಂತಹ ಏಕಾದಶಿಯ ಹೆಸರೇನು? ಈ ಒಂದು ಏಕಾದಶಿಯ ಒಂದು ವ್ರತದ ಆಚರಣೆ ಮಾಡೋದ್ರಿಂದ, ಅಂದರೆ ಉಪವಾಸ ಆಚರಣೆ ಮಾಡೋದ್ರಿಂದ, ಈ ಒಂದು ಏಕಾದಶಿಯ ವ್ರತ ಕಥೆಗಳನ್ನು ಕೇಳೋದ್ರಿಂದ ವ್ಯಕ್ತಿಗಳು ಯಾವೆಲ್ಲ ಶುಭ ಫಲಗಳನ್ನು ಪಡೀತಾರೆ ನಿಮ್ಮ ಆಶೀರ್ವಾದದಿಂದ ಅಂತ ಕೇಳಿದಾಗ ಶ್ರೀಕೃಷ್ಣ ಪರಮಾತ್ಮರು ಹೇಳ್ತಾರಂತೆ, ಓ ಪಾರ್ಥ, ಈ ಒಂದು ಭಾದ್ರಪದ ಮಾಸದ ಶುಕ್ಲ ಪಕ್ಷದಲ್ಲಿ ಬರುವಂಥ ಏಕಾದಶಿಯ ಪರಿವರ್ತಿನಿ ಏಕಾದಶಿ. ಈ ಒಂದು ಏಕಾದಶಿ ಎಷ್ಟೊಂದು ಶಕ್ತಿಶಾಲಿ ಏಕಾದಶಿ ಅಂತ ಅಂದರೆ, ಯಾರೆಲ್ಲ ಈ ಏಕಾದಶಿಯ ವ್ರತವನ್ನು ಶ್ರದ್ಧೆ ಭಕ್ತಿಯಿಂದ ನಂಬಿಕೆ ಇಟ್ಟು ಯಾರು ಸೇವೆ ಮಾಡ್ತಾರೋ, ಎಂಥ ತಪ್ಪುಗಳನ್ನೇ ಮಾಡಿರಲಿ, ಎಂಥ ಪಾಪಿಗಳೇ ಆಗಿರಲಿ, ಈ ಒಂದು ಏಕಾದಶಿಯಿಂದ ಎಲ್ಲ ಪಾಪಕರ್ಮಗಳಿಂದ ಮುಕ್ತಿ ಹೊಂದುತ್ತಾನೆ. ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ ಖಂಡಿತವಾಗಲೂ ಕೂಡ ಕಾಣ್ತಾರೆ ಅಂತ ಶ್ರೀಕೃಷ್ಣ ಪರಮಾತ್ಮ ಅರ್ಜುನನಿಗೆ ಹೇಳ್ತಾರಂತೆ. ಅರ್ಜುನನಿಗೆ ಮತ್ತಷ್ಟು ಕುತೂಹಲ ಉಂಟಾಗಿಬಿಡುತ್ತೆ. ಹೌದಾ, ಅಷ್ಟೊಂದು ಶಕ್ತಿಶಾಲಿ ಏಕಾದಶಿನ ಅಂತ ಕೇಳಿದಾಗ, ಖಂಡಿತ ಅರ್ಜುನ ಅಂತ ಹೇಳಿದಾಗ ಅವರು ಮತ್ತೆ ಹೇಳ್ತಾರಂತೆ, ಅರ್ಜುನ, ದಯವಿಟ್ಟು ನನಗೆ ಈ ಒಂದು ಏಕಾದಶಿಯ ಒಂದು ವ್ರತದ ಕಥೆಯನ್ನು ಕೂಡ ದೇವ ದಯವಿಟ್ಟು ತಿಳಿಸಿಕೊಡಿ ಅಂತ ಕೇಳಿದಾಗ, ಆಗ ಶ್ರೀಕೃಷ್ಣ ಪರಮಾತ್ಮ ಮಾತನ್ನು ಮುಂದುವರಿಸುತ್ತಾರೆ. ತ್ರೇತಾಯುಗದಲ್ಲಿ ಬಲಿ ಚಕ್ರವರ್ತಿ ಎಂಬ ರಾಕ್ಷಸನಿದ್ದ. ಆತ ಬೇರೆ ಯಾರೂ ಅಲ್ಲ, ಶ್ರೀಹರಿಯ ಪರಮ ಭಕ್ತನಾದ ಪ್ರಹ್ಲಾದನಾದ ಮೊಮ್ಮಗ. ಆತ ಅತ್ಯಂತ ಭಕ್ತಿಯುಳ್ಳವನಾಗಿದ್ದ. ಉದಾರಿ, ಸತ್ಯವಂತ ಹಾಗೂ ಬ್ರಾಹ್ಮಣರ ಸೇವೆಯನ್ನು ಮಾಡ್ತಾ ಇದ್ದ. ಆತ ನಿರಂತರವಾಗಿ ಯಜ್ಞ ಮತ್ತು ತಪಸ್ಸುಗಳನ್ನು ಮಾಡ್ತಾ ಇದ್ದ. ತನ್ನ ಭಕ್ತಿಯ ಬಲದಿಂದಾಗಿ ಸ್ವರ್ಗದಲ್ಲಿ ಇಂದ್ರನ ಸ್ಥಾನವನ್ನು ಕಬಳಿಸಿದ. ಇಂದ್ರನ ಸ್ಥಾನದಲ್ಲಿ ಆಳ್ವಿಕೆ ನಡೆಸಲು ಪ್ರಾರಂಭಿಸಿದ. ಇಂದ್ರ ಸೇರಿದಂತೆ ಇತರ ದೇವತೆಗಳು ಆತನ ಕಾಟವನ್ನು ಸಹಿಸಲಾರದೆ ಭಗವಂತನ ಶ್ರೀಹರಿಯ ಸಹಾಯಕ್ಕಾಗಿ ಪ್ರಾರ್ಥನೆಯನ್ನು ಮಾಡ್ತಾರೆ. ಅಂತಿಮವಾಗಿ ಭಗವಂತ ತೇಜಸ್ವಿ ಬ್ರಾಹ್ಮಣ ವಟುವಾಗಿ ವಾಮನನ ರೂಪವನ್ನು ಧರಿಸಿ ಬಲಿಯನ್ನು ಸೋಲಿಸಿದನು. ಇದನ್ನು ಕೇಳಿದಂತಹ ಧರ್ಮರಾಯ, ಓ ಲೀಲಾಪತಿ, ವಾಮನನ ರೂಪವನ್ನು ಧರಿಸಿ ಭಗವಂತ ಬಲಿಯನ್ನು ಹೇಗೆ ಸೋಲಿಸಿದ, ದಯಮಾಡಿ ಇದನ್ನೆಲ್ಲ ವಿವರವಾಗಿ ಹೇಳು ಅಂತ ಕೇಳ್ತಾನೆ. ತನ್ನ ಮಾತನ್ನು ಮುಂದುವರಿಸಿದ ಕೃಷ್ಣ ಪರಮಾತ್ಮ ವಾಮನ ರೂಪಿ ಭಗವಂತ ರಾಜ ಬಲಿಯಲ್ಲಿ ಒಂದು ಪ್ರಶ್ನೆಯನ್ನು ಕೇಳ್ತಾರೆ. ನಾನು ಕೇಳಿದಂತಹ ಒಂದು ದಾನವನ್ನು ನಿನಗೆ ಮಾಡೋದಕ್ಕೆ ಸಾಧ್ಯವೇ? ಎಂತಹ ಒಂದು ದಾನ? ನೀನು ಒಂದು ಪುಟ್ಟ ವಾಮನ ಮೂರ್ತಿಯಾಗಿದ್ದೀಯಾ, ನೀನು ಏನು ಕೇಳಿದ್ರೂ ನಾನು ಕೊಡ್ತೀನಿ ಅಂತ ಬಲಿ ಚಕ್ರವರ್ತಿ ಹೇಳ್ತಾನೆ. ಆ ರಾಜ ಬಲಿ ಚಕ್ರವರ್ತಿ ದಾನಕ್ಕೆ ಪ್ರಸಿದ್ಧಿಯಾದವನು. ಹಾಗಾಗಿ ರಾಜ ಬಲಿಯಲ್ಲಿ ಭಗವಂತ ಕೇಳ್ತಾನೆ, ನನಗೆ 3 ಹೆಜ್ಜೆ ಭೂಮಿಯನ್ನು ಕೊಡು.
ಆಗ ನಿನಗೆ ಮೂರು ಲೋಕಗಳನ್ನು ದಾನ ಮಾಡಿದಂಥ ಫಲ ಸಿಗುತ್ತೆ. ಈ ಮಾತನ್ನು ಕೇಳುತ್ತಿದ್ದ ಹಾಗೆಯೇ ಆತ ಅದಕ್ಕೆ ಒಪ್ಪಿ ಭೂಮಿಯನ್ನು ದಾನ ಮಾಡೋದಕ್ಕೆ ಸಿದ್ಧನಾಗ್ತಾನೆ. ಆದರೆ ಭಗವಂತನ ಇರುವಿಕೆಯನ್ನು ಗ್ರಹಿಸಿದಂತಹ ಅಸುರರು ಗುರು ಶುಕ್ರಾಚಾರ್ಯರು ಬಹಳವಾಗಿ ಆತನನ್ನು ತಡೆಯೋಕೆ ಪ್ರಯತ್ನಿಸುತ್ತಾರೆ. ಆದರೆ ಅದು ಯಾವುದು ಭಗವಂತನ ಶಕ್ತಿಯ ಮುಂದೆ ನಡೆಯೋದೇ ಇಲ್ಲ. ಕೊನೆಗೂ ಬಲಿಯು ಭಗವಂತನಿಗೆ ಮಾತು ಕೊಟ್ಟ ತಕ್ಷಣವೇ ವಾಮನ ಮೂರ್ತಿ ತನ್ನ ಗಾತ್ರವನ್ನು ವಿಸ್ತರಿಸುತ್ತಾ ಹೋಗ್ತಾನೆ. ತನ್ನ ಪಾದವನ್ನು ಭೂಲೋಕದ ಮೇಲೆ, ತೊಡೆಯನ್ನು ಭೂವರ ಲೋಕದಲ್ಲಿ, ಸೊಂಟವನ್ನು ಸ್ವರ್ಗಲೋಕದಲ್ಲಿ, ಹೊಟ್ಟೆಯನ್ನು ಮಹರ್ಲೋಕದಲ್ಲಿ, ಹೃದಯವನ್ನು ಜನಲೋಕದಲ್ಲಿ, ತನ್ನ ಕುತ್ತಿಗೆಯನ್ನು ತಪೋಲೋಕದಲ್ಲಿ ಮತ್ತು ಮುಖವನ್ನು ಸತ್ಯಲೋಕದಲ್ಲಿ ಇರಿಸ್ತಾನೆ. ತನ್ನ ತಲೆಯನ್ನು ಮೇಲಕ್ಕೆ ಎತ್ತಿದ ತಕ್ಷಣ ಸೂರ್ಯ, ಚಂದ್ರ, ನಕ್ಷತ್ರರು, ಇಂದ್ರ ಮತ್ತು ಇತರ ದೇವತೆಗಳೆಲ್ಲರೂ ಸಹ ನಮಸ್ಕರಿಸ್ತಾರೆ. ನಂತರ ವಾಮನನು ರಾಜ ಬಲಿಯನ್ನು ಕೇಳ್ತಾನೆ, ಓ ರಾಜ, ಈಗ ನನ್ನ ಮೂರನೇ ಹೆಜ್ಜೆಯನ್ನು ಎಲ್ಲಿ ಇಡಬೇಕು? ಇದನ್ನು ಕೇಳಿದ ರಾಜ ಬಲಿ ತನ್ನ ತಲೆ ತಗ್ಗಿಸುತ್ತಾನೆ. ತಕ್ಷಣವೇ ಅವನ ತಲೆಯ ಮೇಲೆ ತನ್ನ ಪಾದವನ್ನು ಇಟ್ಟು ದೇವತೆಗಳ ಹಿತಕ್ಕಾಗಿ ಹಾಗೂ ತನ್ನ ರಾಕ್ಷಸ ಭಕ್ತನನ್ನು ಪಾತಾಳ ಲೋಕಕ್ಕೆ ಕಳಿಸ್ತಾನೆ. ಪಾತಾಳಕ್ಕೆ ಹೋಗುವ ಮುನ್ನ ಬಲಿ ತಾನು ಭಗವಂತನ ಬಳಿಯಲ್ಲೇ ಇರಬೇಕಂತ ಬೇಡಿಕೊಳ್ಳುವುದಕ್ಕೆ ಪ್ರಾರಂಭಿಸುತ್ತಾನೆ. ಆಗ ಓ ಬಲಿ ಚಕ್ರವರ್ತಿ, ನಾನು ಯಾವಾಗಲೂ ಈ ಪಾತಾಳ ಲೋಕದಲ್ಲಿ ನಿನ್ನೊಂದಿಗೆ ಇರುತ್ತೇನೆ ಅನ್ನುವಂತಹ ಮಾತನ್ನು ಕೊಡ್ತಾನೆ. ಭಾದ್ರಪದ ಶುಕ್ಲ ಪಕ್ಷದ ಸಮಯದಲ್ಲಿ ಪರಿವರ್ತಿನಿ ಎಂದು ಕರೆಯಲ್ಪಡುವಂತಹ ಏಕಾದಶಿ ಎಂದು ನನ್ನ ಒಂದು ರೂಪ ರಾಜ ಬಲಿಯ ಬಳಿ ಉಳಿಯುತ್ತದೆ ಮತ್ತು ಇನ್ನೊಂದು ರೂಪ ಕ್ಷೀರಸಾಗರದಲ್ಲಿ ಶೇಷನಾಗನ ಮೇಲೆ ಇರುತ್ತೆ ಅನ್ನುವಂತಹ ಮಾತನ್ನು ಬಲಿ ಚಕ್ರವರ್ತಿಗೆ ಕೊಡ್ತಾರೆ. ಸ್ನೇಹಿತರೆ, ಇದರ ಅರ್ಥ ಏನಂತಂದರೆ, ಎಂತಹ ಪಾಪದ ಕೆಲಸವನ್ನೇ ಮಾಡಿರಲಿ, ಖಂಡಿತವಾಗಲೂ ಕೂಡ ಈ ಒಂದು ಏಕಾದಶಿ ಉಪವಾಸ ಆಚರಣೆಯನ್ನು ಮಾಡೋದ್ರಿಂದ ಖಂಡಿತವಾಗಲೂ ಕೂಡ ಪಾಪಗಳಿಂದ ಮುಕ್ತಿ ಹೊಂದುತ್ತಾರೆ ಎನ್ನುವ ನಂಬಿಕೆಯೂ ಇದೆ. ಪ್ರತಿಯೊಬ್ಬರೂ ಕೂಡ ಏಕಾದಶಿ ಉಪವಾಸವನ್ನು ಮಾಡಿ. ಯಾಕಂತಂದರೆ ನಾವು ಎಷ್ಟೇ ಏನೇ ಮಾಡಿದ್ರೂ ಕೂಡ ದೇವರ ಆಶೀರ್ವಾದ, ಗುರುವಿನ ಆಶೀರ್ವಾದ ಇರಲೇಬೇಕು. ರಾಯರ ಆಶೀರ್ವಾದ ಸದಾ ಎಲ್ಲರ ಮೇಲೆ ಇರಲಿ. ಎಲ್ಲರಿಗೂ ನಮಸ್ಕಾರ.